ಎಣಿಕೆಯೊಳಿತಾದೊಡೆಯುಮೊಳಿತನಾಗಿಸದು ಹಟ ಮಣಿಕನಕ ಸಂಕೋಲೆ ತನುವ ಬಂಧಿಸದೇಂ ತನಯ ನಿರಿದಸಿ ನಿನ್ನ ಮೈಯ ಹುಣ್ಣಾಗಿಸದೆ ಮನಸರ್ವ ಸಮವಿರಲಿ ಮಂಕುತಿಮ್ಮ.
ನಮ್ಗೆ ಅದೆಷ್ಟೇ ಒಳ್ಳೆ ಆಲೋಚನೆ ಇದ್ರೂ ಕೂಡ ಎಲ್ಲ ಸಲ ನಾವು ಒಳ್ಳೆ ಕೆಲಸವನ್ನೇ ಮಾಡ್ತೀವಿ ಅಂತಿಲ್ಲ. ಕೆಲವೊಂದ್ಸಲ ಕೆಟ್ಟ ಕೆಲಸ ಕೂಡ ನಮ್ಮಿಂದ ಆಗ್ಬಿಡ್ತದೆ. ನಮ್ಮ ಹಠದಿಂದಲೇ ನಾವು ಕೆಟ್ಟ ಕೆಲಸಕ್ಕೆ ಇಳಿದು ಬಿಡ್ತೀವಿ. ಯಾಕೆ ಕಾರಣ? ನಾವು ಯಾವುದೇ ಕೆಲಸ ಮಾಡ್ಬೇಕಂದ್ರೆ ನಮಗೆ ವಿವೇಕ ಅದಕ್ಕೆ ಪ್ರೇರೇಪಣೆ ಕೊಡುತ್ತೆ. ಈ ವಿವೇಕ ಕೆಲವೊಂದ್ಸಲ ಇಂದ್ರಿಯ ಪ್ರಚೋದಿತವಾದ ಕೆಲಸವನ್ನ ನಮ್ಮ ಹತ್ರ ಮಾಡಿಸ್ತದೆ. ಅದೇ ಕಾರಣ ಅಂತ ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ ನೋಡಿ. ಅಂದ್ರೆ ಒಂದು ಬಂಗಾರದಿಂದ ಮಾಡಲ್ಪಟ್ಟ ಒಂದು ಸರಪಳಿ ಇದೆ ಅಂತ ಅನ್ಕೊಳ್ಳಿ. ಅದು ಬಂಗಾರದಿಂದ ಮಾಡಿದೆ ಅಂದ ತಕ್ಷಣ, ಬಂಗಾರ ತುಂಬಾ ಬೆಲೆ ಇರೋದು ಅಂದ ತಕ್ಷಣ ಅದು ನಮ್ಮನ್ನ ಬಂಧಿಸಲ್ಲ ಅಂತಿಲ್ಲ, ಹೌದಾನೆ? ಯಾವುದೇ ಆದ್ರೂ ಸರಪಳಿ ಸರಪಳಿನೇ. ಹಾಗೆ ಉದಾಹರಣೆಗೆ ನಮ್ಮ ಮಗ, ಅವ್ನ್ ನನ್ನ ಮಗ, ಅವ್ನ್ ಕತ್ತಿಯಿಂದ ಚುಚ್ಚಿದ್ರೆ ನನಗೆ ಏನು ಗಾಯನೇ ಆಗಲ್ಲ, ನಾನು ಸಾಯೋದಿಲ್ಲ ಅಂತ ಅನ್ಕೊಳಕ್ಕಾಗತ್ತಾ? ಕತ್ತಿಯ ಗುಣ ಚುಚ್ಚೋದಷ್ಟೇ. ಹಂಗೆ ಎಷ್ಟೇ ಒಳ್ಳೆ ಆಲೋಚನೆ ಇದ್ರೂ ಕೂಡ ಮನ್ಸಲ್ಲಿ ಮಾಡುವ ಕೆಲಸ ಅಷ್ಟೇ ಒಳ್ಳೇದಾಗಿರ್ಬೇಕು. ಅದರಿಂದ ಹೊರಗಿನ ವಿಷಯ ಮತ್ತು ವಸ್ತುಗಳಿಗೆ ನಮ್ಮ ಒಂದು ಕಾರ್ಯ ಅಥವಾ ನಮ್ಮ ಮನಸ್ಸು ಅಥವಾ ನಮ್ಮ ವಿವೇಕ ಅವಲಂಬಿತವಾಗಬಾರ್ದು ಅಂತ, ಅದರಿಂದ ಹೊರತಾಗಿರ್ಬೇಕು ಅಂತ ಇಲ್ಲಿ ಹೇಳ್ತಾರೆ ನೋಡಿ. ಮನ ಸರ್ವ ಸಮವಿರಲಿ ಅಂತ ಅಂದ್ರೆ ಎಲ್ಲದಕ್ಕೂ ಸಮಭಾವ ಅಂತ, ಎಲ್ಲದನ್ನೂ ಒಂದೇ ರೀತಿಯಲ್ಲೇ ನೋಡ್ಬೇಕು. ಹಾಗಿದ್ದಾಗ ಮಾತ್ರ ಈ ಒಂದು ಎಲ್ಲ ವಸ್ತು ವಿಷಯಗಳಿಂದ ನಾವು ಹೊರತಾಗಿ ನಾವು ಕೆಲಸವನ್ನ ಅಂದ್ರೆ ಯೋಚನೆ ಮಾಡಿ ಕೆಲಸವನ್ನು ಮಾಡ್ಬೋದು ಅಂತ ಇಲ್ಲಿ ಹೇಳ್ತಾರೆ. ಅದರಿಂದ ಮನದ ಸರ್ವಸಮತೆ ತುಂಬಾ ಮುಖ್ಯ ಅಂತ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ನಮಸ್ಕಾರಗಳು.